ರಾಷ್ಟ್ರೀಯ ಶ್ರವಣ ದೋಷ ನಿವಾರಣಾ ಮತ್ತು ನಿಯಂತ್ರಣ ಕಾರ್ಯಕ್ರಮ ಕುರಿತು ಜಾನಪದ ಸಂಗೀತ ಬೀದಿ ನಾಟಕಗಳ ಪ್ರದರ್ಶನವನ್ನು ನಡೆಸಲಾಯಿತು. ಜಿಲ್ಲಾ ಆಡಳಿತ, ಜಿಲ್ಲಾ ಪಂಚಾಯಿತಿ, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಹಾಗೂ ತಾಲೂಕಾ ಆರೋಗ್ಯ ಅಧಿಕಾರಿಗಳ ಕಾರ್ಯಾಲಯ ಯಲಬುರ್ಗಾ ಇವರ ಸಂಯುಕ್ತ ಆಶ್ರಯದಲ್ಲಿ ಡಿಸೆಂಬರ್ 27 ಬುಧವಾರದಂದು ಕೊಪ್ಪಳ ಜಿಲ್ಲೆಯ ಯಲಬುರ್ಗಾ ಪಟ್ಟಣದ ಬಸ್ ನಿಲ್ದಾಣದಲ್ಲಿ ರಾಷ್ಟ್ರೀಯ ಶ್ರವಣದೋಷ ನಿವಾರಣಾ ಮತ್ತು ನಿಯಂತ್ರಣ ಕಾರ್ಯಕ್ರಮ ಕುರಿತು ಜಾನಪದ ಸಂಗೀತ ಬೀದಿ ನಾಟಕ ಪ್ರದರ್ಶನವನ್ನು ಆಯೋಜಿಸಲಾಗಿತ್ತು. ಶ್ರೀ ಕಾರ್ಗಿಲ್ ಮಲ್ಲಯ್ಯ ಅಂಗವಿಕಲರ ಸಂಘ ಅಳವಂಡಿ ಕಲಾವಿದರಾದ ವೀರೇಶ್ ಹಾಲಗುಂಡಿ, ಸಿದ್ಲಿಂಗಯ್ಯ ಗೊರ್ಲೆಕೊಪ್ಪ, ಸಿದ್ಲಿಂಗಮ್ಮ ಹಾಲ್ಗುಂಡಿ, ಶಿವಲಿಂಗಮ್ಮ ಹಲಗಿ, ಮಹದೇವಪ್ಪ ಐನಕ್ನವರ್, ನಾಗರಾಜ್ ಕಂಕಿ, ದಾವಲ್ ಸಾಬ್ ಅತ್ತಾರ್, ಜ್ಞಾನೇಶ್ ಬಡಿಗೇರ್ ಕಲಾ ಅಭಿನಯದ ಮೂಲಕ ರಾಷ್ಟ್ರೀಯ ಶ್ರವಣ ದೋಷ ನಿವಾರಣೆಯ ಬಗ್ಗೆ ತಂದೆ ಮತ್ತು ತಾಯಿ ಮಕ್ಕಳ ಆರೋಗ್ಯದ ಬಗ್ಗೆ ಹೆಚ್ಚಿನ ಗಮನವನ್ನು ಹರಿಸಬೇಕು ಹಾಗೂ ಶಿಕ್ಷಕರು ಮತ್ತು ಪೋಷಕರು ಮಕ್ಕಳ ಕಿವಿಯ ಬಗ್ಗೆ ಹೆಚ್ಚಿನ ಕಾಳಜಿಯನ್ನು ವಹಿಸಬೇಕು. ಮನುಷ್ಯನ ಪಂಚೇಂದ್ರಿಯಗಳಲ್ಲಿ ಕಿವಿಯು ಪ್ರಮುಖ ಇಂದ್ರಿಯವಾಗಿದೆ. ಮಕ್ಕಳು ಹೆಚ್ಚು ಸಮಯವನ್ನು ಶಾಲೆಯಲ್ಲಿ ಕಳೆಯುವುದರಿಂದ ಆರೋಗ್ಯದ ನ್ಯೂನತೆಯುಳ್ಳ ಮಕ್ಕಳನ್ನು ಗುರುತಿಸಿ ನಮ್ಮ ಆರೋಗ್ಯ ಇಲಾಖೆಯ RBSK ತಂಡ ತಮ್ಮ ಶಾಲೆಗೆ ಬಂದಾಗ ಪರೀಕ್ಷಿಸಿ ಚಿಕಿತ್ಸೆಯನ್ನು ಕೊಡಿಸಬೇಕು. ಮಕ್ಕಳು ಈ ದೇಶದ ಸಂಪತ್ತು ಹಾಗೂ ಭಾವಿ ಪ್ರಜೆಗಳು. ಅವರ ಆರೋಗ್ಯವನ್ನು ಕಾಪಾಡುವುದು ಇಲಾಖೆಗಳ ಆದ್ಯ ಕರ್ತವ್ಯವಾಗಿದೆ. ಮನುಷ್ಯನ ಜೀವನವನ್ನು ನಡೆಸಲು ಪ್ರತಿಯೊಬ್ಬ ನಾಗರಿಕನಿಗೆ ಆಲಿಸುವಿಕೆ ಅತಿ ಅತ್ಯವಶ್ಯಕ. ರಾಷ್ಟ್ರೀಯ ಆರೋಗ್ಯ ಅಭಿಯಾನದಡಿಯಲ್ಲಿ ವಿವಿಧ ರಾಷ್ಟ್ರೀಯ ಆರೋಗ್ಯ ಕಾರ್ಯಕ್ರಮಗಳಲ್ಲಿ ರಾಷ್ಟ್ರೀಯ ಶ್ರವಣ ದೋಷ ನಿವಾರಣೆ ಕಾರ್ಯಕ್ರಮ ಇದು ಕೂಡ ಪ್ರಮುಖ ಕಾರ್ಯಕ್ರಮವಾಗಿದೆ ಎಂದು ಜಾಗೃತಿಯನ್ನು ಮೂಡಿಸಲಾಯಿತು. ಹಿರಿಯ ಆರೋಗ್ಯ ನಿರೀಕ್ಷಣಾ ಅಧಿಕಾರಿ ಚನ್ನಬಸಯ್ಯ ಸರಗಣಾಚಾರಿ ಅವರು ಮಾತನಾಡಿ, ಆರಂಭದಲ್ಲಿ ಮಕ್ಕಳು ಹಾಗೂ ಹಿರಿಯರ ಕಿವುಡುತನವನ್ನು ಗುರುತಿಸಿ ಪರೀಕ್ಷೆ ಮಾಡಿಸಿಕೊಂಡು ಚಿಕಿತ್ಸೆಯನ್ನು ಪಡೆದುಕೊಳ್ಳಬೇಕು. ಕಿವಿಗಳನ್ನು ಜೋರಾದ ಶಬ್ದಗಳಿಂದ ರಕ್ಷಿಸಿಕೊಳ್ಳಬೇಕು. ನಿಮ್ಮ ಕಿವಿ ಕೇಳುವಿಕೆಯನ್ನು ನಿಯಮಿತವಾಗಿ ಪರೀಕ್ಷಿಸಿಕೊಳ್ಳಬೇಕು. ಕಿವಿಗೆ ಕಡ್ಡಿ ಅಥವಾ ಚೂಪಾದ ವಸ್ತುಗಳನ್ನು ಹಾಕಬಾರ್ದು. ಕಿವಿಯ ಮೇಲೆ ಹೊಡೆಯಬಾರ್ದು. ಕಿವಿಯ ಸೋಂಕು, ಸೋರುವಿಕೆ, ನೋವು ಇದ್ದರೆ ತಕ್ಷಣ ಹತ್ತಿರದ ಸಾರ್ವಜನಿಕ ಆಸ್ಪತ್ರೆ ಅಥವಾ ಜಿಲ್ಲಾ ಆಸ್ಪತ್ರೆಯಲ್ಲಿ ಇರುವ ಕಿವಿ, ಮೂಗು, ಗಂಟಲು ತಜ್ಞರನ್ನು ಸಂಪರ್ಕಿಸಬೇಕು. ಪ್ರತಿ ನವಜಾತ ಶಿಶುಗಳು ಜನಿಸಿದ ನಂತರ ಶ್ರವಣ ದೋಷ ತಪಾಸಣೆಯನ್ನು ಮಾಡಿಸಬೇಕು. ಗರ್ಭಿಣಿಯರ ಹಾಗೂ ಹೆರಿಗೆ ಸಮಯದಲ್ಲಿ ತೊಂದರೆಯಾದಲ್ಲಿ ಜನಿಸಿದ ನವಜಾತ ಶಿಶುಗಳ ಶ್ರವಣದೋಷ ತಪಾಸಣೆಯನ್ನು ಕಡ್ಡಾಯವಾಗಿ ಮಾಡಿಸಬೇಕು. ಮಕ್ಕಳು ಮತ್ತು ಹಿರಿಯ ನಾಗರಿಕರು ಪಟಾಕಿ ಇನ್ನಿತರ ಕಾರ್ಖಾನೆಗಳಿಂದ ಉಂಟಾಗುವ ಶಬ್ದಗಳಿಂದ ದೂರವಿರಬೇಕು ಅಥವಾ ಕಿವಿ ರಕ್ಷಣಾ ಕವಚವನ್ನು ಧರಿಸಬೇಕು. ಜಿಲ್ಲಾ ಆಸ್ಪತ್ರೆಯಲ್ಲಿ 14 ವರ್ಷದೊಳಗಿನ ಮಕ್ಕಳಿಗೆ ಕಿವಿ ತೊಂದರೆ ಇರುವವರಿಗೆ ಪರೀಕ್ಷಿಸಿ ಅವಶ್ಯವಿದ್ದರೆ ಶ್ರವಣ ಸಾಧನಗಳನ್ನು ಉಚಿತವಾಗಿ ನೀಡಲಾಗುತ್ತದೆ ಹಾಗೂ 6 ವರ್ಷದೊಳಗಿನ ಮಕ್ಕಳಿಗೆ ಶ್ರವಣ ದೋಷವನ್ನು ಸರಿಪಡಿಸಲು ಶಸ್ತ್ರಚಿಕಿತ್ಸೆಯನ್ನು ಉಚಿತವಾಗಿ ಮಾಡಲಾಗುವುದು ಎಂದು ತಿಳಿಸಿದರು.
Chennaiah Hiremath, NKSTV4 Kuknur.
ರಕ್ಷಣೆ ಮಾಡಣ್ಣ,
ರಕ್ಷಣೆ ಮಾಡಣ್ಣ, ಕಿವಿಯನ್ನು ರಕ್ಷಣೆ ಮಾಡಣ್ಣ.
ಎನ್ನ ರಕ್ಷಣೆ ಮಾಡಣ್ಣ, ಕಿವಿಯನ್ನು ರಕ್ಷಣೆ ಮಾಡಣ್ಣ.
ರಕ್ಷಣೆ ಮಾಡಣ್ಣ, ಕಿವಿಯನ್ನು ರಕ್ಷಣೆ ಮಾಡಣ್ಣ.
ಕಿವುಡುತನ ಬರುವ ಮುಂಚೆ ನಾವು ಜಾಗೃತ ವಹಿಸಬೇಕಣ್ಣ.
ಜಾಗೃತ ವಹಿಸಬೇಕಣ್ಣ, ಜಾಗೃತ ವಹಿಸಬೇಕಣ್ಣ.
ಮಕ್ಕಳು ಆಟ ಆಡಿಸುವ ಎಚ್ಚರ ವಹಿಸಬೇಕಣ್ಣ.
ಎಚ್ಚರ ವಹಿಸಬೇಕಣ್ಣ, ಎಚ್ಚರ ವಹಿಸಬೇಕಣ್ಣ.
ಕಿವಿಯಲ್ಲಿ ಕಸಕಡ್ಡಿ ಹಾಕಿದರೆ ಪಾಪನಿಗೆ ಗಾಯವಾಗುವುದು.
ಕಿವಿಯಲ್ಲಿ ಕಸಕಡ್ಡಿ ಹಾಕಿದರೆ ಕಿವಿಯಲ್ಲಿ ಗಾಯವಾಗುವುದು.
ಬೆಳೆಯುವ ವಯಸ್ಸಲ್ಲಿ ಯಾದಿಯಾದರೆ, ಬೆಳೆಯುವ ವಯಸ್ಸಲ್ಲಿ ಯಾದಿಯಾದರೆ ಕಿವುಡುತನ ದಾರಿಯಾಗುವುದು.
ರಕ್ಷಣೆ ಮಾಡಣ್ಣ, ಕಿವಿಯನ್ನು ರಕ್ಷಣೆ ಮಾಡಣ್ಣ. ರಕ್ಷಣೆ ಮಾಡಣ್ಣ, ಕಿವಿಯನ್ನು ರಕ್ಷಣೆ ಮಾಡಣ್ಣ.
ಕಿವಿಯಲ್ಲಿ ಜಿಗಿತಾದ ಎಣ್ಣೆಯನ್ನು ಹಾಕುವುದು ನೀವು ಬಿಡಬೇಕಣ್ಣ.
ಕಿವಿಯಲ್ಲಿ ಜಿಗಿತದ ಎಣ್ಣೆಯನ್ನು ಹಾಕುವುದು ನೀವು ಬಿಡಬೇಕು.
ಮೃದುವಾದ ಹತ್ತಿಯಿಂದ ಕಿವಿಯ ಸ್ವಚ್ಛ ಮಾಡಿಸಬೇಕು.
ಕಿವಿಯನ್ನು ಸ್ವಚ್ಛ ಮಾಡಿಸಬೇಕು, ಕಿವಿಯ ಸ್ವಚ್ಛ ಮಾಡಿಸಬೇಕು.
ವೈದ್ಯರ ಸಲಹೆ ಪಡೆದುಕೊಂಡು ಕಿವಿ ರಕ್ಷಣೆ ನೀ ಮಾಡಣ್ಣ.
ರಕ್ಷಣೆ ಮಾಡಣ್ಣ, ಕಿವಿಯನ್ನು ರಕ್ಷಣೆ ಮಾಡಣ್ಣ. ರಕ್ಷಣೆ ಮಾಡಣ್ಣ, ಕಿವಿಯನ್ನು ರಕ್ಷಣೆ ಮಾಡಣ್ಣ.
ಜೋರಾದ ಶಬ್ದ ಮಾಲಿನ್ಯದಿಂದ ಕಿವಿಯ ದೋಷವಾಗುವುದು.
ಜೋರಾದ ಶಬ್ದ ಮಾಲಿನ್ಯದಿಂದ ಕಿವಿಯ ದೋಷವಾಗುವುದು.
ಅಲ್ಪ ಸೌಂಡ ಹತ್ತಿರ ಹೋಗಿ ಕೇಳುವುದನ್ನು ಬಿಡಬೇಕು.
ಕೇಳುವುದಂತೂ ಬಿಡಬೇಕು, ಕೇಳುವುದಂತೂ ಬಿಡಬೇಕು.
ಮೊಬೈಲ್ ಬಳಕೆ ಮಿತವಾಗಿ ಬಳಸಿ, ಮೊಬೈಲ್ ಬಳಕೆ ಮಿತವಾಗಿ ಬಳಸಿ, ಕಿವಿಯ ರಕ್ಷಣೆ ಮಾಡಣ್ಣ. ರಕ್ಷಣೆ ಮಾಡಣ್ಣ, ಕಿವಿಯನ್ನು ರಕ್ಷಣೆ ಮಾಡಣ್ಣ. ರಕ್ಷಣೆ ಮಾಡಣ್ಣ,
ಕಿವಿಯನ್ನು ರಕ್ಷಣೆ ಮಾಡಣ್ಣ.